ಎಲ್ಲರಿಗೂ ಈ BRB ಒಂದು ಸಿಂಗರ್ಸ್ ಅಕಾಡೆಮಿಯವರು, ಆಮೇಲೆ ಹಾಗೆ ನಮ್ಮ ಇದರ ಸಂಸ್ಥಾಪಕರಾದಂಥ ಪ್ರೊಡ್ಯೂಸರ್ ಭಾಗ್ಯ ಮೇಡಮ್ ಅವರಿಗೂ ಕೃತಜ್ಞತೆ ಹೇಳ್ತಾನೆ. ಇವತ್ತೆಲ್ಲ ಸೇರಿದಂಥ ನಮ್ಮ ಆತ್ಮೀಯ ಸಿಂಗರ್ಸ್ ಅವ್ರಿಗೆಲ್ಲರಿಗೂ ನಮಸ್ಕಾರ ಅಂತ. ನಾನು ಹುಸೇನ್ ಅಂತೇಳಿ, ಕರ್ನಾಟಕ ಕಾರ್ಮಿಕರ ವೇದಿಕೆ ರಾಜ್ಯಾಧ್ಯಕ್ಷರು, ಹಾಗೆ MM Bharath TV CEO and founder. But ಇದು ನಾನು ಈ ವೇದಿಕೆ ಬಂದಿರೋದು ಎರಡನೇ ಸಲ. ಯಾಕಂದ್ರೆ ನನ್ನ ಕಾರ್ಯಕ್ರಮ, ನಂದು ಒಂದು ಹುಟ್ಟಹಬ್ಬನ ಮೇಡಮ್ ಇದೇ ವೇದಿಕೆಯಲ್ಲಿ ಮಾಡಿದ್ರು, ತುಂಬಾ ಗ್ರ್ಯಾಂಡ್ ಆಗಿತ್ತು. ಸೆಕೆಂಡ್ ಇನ್ನು ಭಾಗ್ಯ ಮೇಡಮ್ ಅವ್ರ ಕಾರ್ಯಕ್ರಮ ಬಂದಿದ್ದೀನಿ. ಯಾಕಂದ್ರೆ ಇವತ್ತು ನನಗಿದು ಎರಡನೇ ಪ್ರೋಗ್ರಾಮಿಗೆ ಬಂದಿರೋದು, ಇನ್ನು ಮತ್ತೆ ಇನ್ನು ಎರಡು ಪ್ರೋಗ್ರಾಮ್ ನನಗೆ ಹೋಗ್ತಾ ಇರೋದು. ಬಟ್ ಮೇಡಮ್ ಅವತ್ತು ಹೇಳಿದ್ರಾಗ ಇಲ್ಲ, ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಬಂದು ಹೋಗಿ ನಮ್ಮ ಕಾರ್ಯಕ್ರಮ ಅಂತ ಹೇಳಿದ್ರು, ಹಾಗಾಗಿ ಬಂದಿದ್ದೀನಿ. ಬಟ್ ಇವತ್ತು ನಾನು ಏನು ಅನೌನ್ಸ್ಮೆಂಟ್ ಮಾಡಕ್ ಹೋಗ್ತಾ ಇದ್ದೀನಿ ಅಂತಂದ್ರೆ, ನವೆಂಬರ್ 30ನೇ ತಾರೀಕಿಗೆ ನಾವು ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ ಪ್ರತಿ ವರ್ಷ ನಮ್ಮ ಸಂಘಟನೆ ಮುಖಾಂತರ. ಹಾಗಾಗಿ ಆ ಒಂದು ಸಂಘಟನೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಏನಂತಂದ್ರೆ, ಸಾಧನೆ ಮಾಡಿದಂತ ಸಾಧಕರು ಯಾವುದೇ ರೀತಿಯಲ್ಲಿ ಇರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು, ವಿದ್ಯಾ ಕ್ಷೇತ್ರದಲ್ಲಿ ಆಗಿರ್ಬೋದು, ಹಲವಾರು ಕ್ಷೇತ್ರದಲ್ಲಿ ಎಲೆಮರೆಯಾಗಿ ಕೆಲಸ ಮಾಡ್ತಕ್ಕಂಥ ಸಾಧಕರನ್ನ ಗುರುತಿಸಿ ನಾವು ಕರ್ನಾಟಕ ಸೇವಾ ರತ್ನ ಮತ್ತು ಹೆಮ್ಮೆಯ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನಾವು ಕೊಡ್ತಾ ಇದ್ದೀವಿ. ಪ್ರತಿ ವರ್ಷ 100ರಿಂದ 120 ಜನಕ್ಕೆ ನಾವು ಕಾರ್ಯಕ್ರಮ ಕೊಡ್ತಾ ಇದ್ದೀವಿ ಆ ಪ್ರಶಸ್ತಿಗಳನ್ನ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪ್ರೊಡ್ಯೂಸರ್ ಭಾಗ್ಯ ಮೇಡಮ್ ಅವರನ್ನ ಮುಖ್ಯ ಅತಿಥಿಯಾಗಿ ನಾವು ಅವರಿಗೆ ಆಮಂತ್ರಣ ಕೊಡ್ತಾ ಇದ್ದೀವಿ.
ಬರ್ಲಪ್ಪ ಚಪ್ಪಾಳೆ. ಇದು ವೇದಿಕೆಯಲ್ಲಿ ಇನ್ವಿಟೇಷನ್ ಯಾರಿಗುಂಟು ಯಾರಿಗಿಲ್ಲ. Thank you so much sir.
ಯಾಕಂದ್ರೆ ಮೇಡಮ್ ಅವರು ನಾನು ಫೇಸ್ ನೋಡಿರಲಿಲ್ಲ, ನಾನು ಅವ್ರ ಫೇಸ್ ನೋಡಿರಲಿಲ್ಲ. ಯಾವುದೋ ಒಂದು ಇದರಲ್ಲಿ ಹಾಗೆ ಚಾಟಿಂಗ್ ಮೆಸೇಜ್ ಅಲ್ಲಿ ನಾವು ಮಾತಾಡ್ತಿದ್ದೀವಿ ಕಾರ್ಯಕ್ರಮ ಪರವಾಗಿ. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಮಹಿಳಾ ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಕಾರಣಾಂತರಗಳಿಂದ ನನಗೆ ಗೌರ್ಮೆಂಟ್ ಯಾವುದೋ ಒಂದು ಪ್ರಾಜೆಕ್ಟ್ ಸಿಕ್ತು. ಆ ಪ್ರಾಜೆಕ್ಟ್ ಕಾರಣದಿಂದ ನಾನು ಅದನ್ನ ಕ್ಯಾನ್ಸಲ್ ಮಾಡಿದೆ. ನಂತರ ಮೊನ್ನೆ ನಾನು ಮೆಸೇಜ್ ಮಾಡಿದಾಗ, ಸರ್ ನೀವು ಬಂದಿದ್ದೀರಾ, ನಿಮ್ಮ ಪ್ರಾಜೆಕ್ಟ್ ಏನಾಯ್ತು ಅಂದ್ರು. ಇಲ್ಲ ಮೇಡಮ್, ಎಲ್ಲ ಕ್ಲೋಸ್ ಆಗಿದೆ, ಇವಾಗ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂದಾಗ ತುಂಬಾ ಸಂತೋಷದಿಂದ ಬಂದಿದ್ದೀನಿ ನಾನು ಇಲ್ಲಿಗೆ. ನಿಜವಾಗ್ಲೂ ನಿಮ್ಮನ್ನೆಲ್ಲ ನೋಡೋ ಸೌಭಾಗ್ಯ ನನಗೆ ಸಿಕ್ಕಿದೆ. ನಿಮ್ಮೆಲ್ಲರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಇವಾಗಲೇ ನಿಮ್ಗೆಲ್ಲ welcome ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮ್ಮ ಕಾರ್ಯಕ್ರಮ ಬನ್ನಿ ವಿಜೃಂಭಣೆಯಿಂದ. ಹಾಗೇನೆ ಇದು ಭೈರವ ರಾಗ ಮ್ಯೂಸಿಕಲ್ ಅಕಾಡೆಮಿ ಆಗಿರೋದ್ರಿಂದ ಇಲ್ಲಿ ಎಲ್ಲ ಬರ್ತಕ್ಕಂಥವ್ರು ಎಲ್ಲ ನಮ್ಮ ಮನರಂಜನೆ ಸಂಗೀತಮಯ ಆಗಿರ್ತ ಸಂಗೀತಗಾರ ಬಂದಿರ್ತೀರಿ. ಆ ಒಂದು ದಿನದ ಕಾರ್ಯಕ್ರಮದಲ್ಲಿ ಮೇಡಮ್ ಅವರೇ ನಿಮಗೆ ಹೇಳ್ತಾ ಇದ್ದೀನಿ, ಇಲ್ಲಿ ಯಾರು ಚೆನ್ನಾಗಿ ಹಾಡ ಹಾಡ್ತಾರೆ ಅಂಥವ್ರು ಒಂದು ಮೂರು ಜನ ನಮ್ಗೆ ಸೆಲೆಕ್ಟ್ ಮಾಡ್ಕೊಡಿ.
ಓಕೆನಾ? ಯಾಕಂದ್ರೆ ಅವತ್ತು ಕಲ್ಚರಲ್ ಪ್ರೋಗ್ರಾಮ್ ಇರುತ್ತೆ ನಮ್ಮಲ್ಲಿ. ಬೆಳಗ್ಗೆ 10 ಗಂಟೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ, 3 ಗಂಟೆ ತನಕ, 3 ಗಂಟೆ ವೇದಿಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೆಲ್ಲ ಕಲ್ಚರಲ್ ಪ್ರೋಗ್ರಾಮ್ ಇರುತ್ತೆ. ಯಾಕಂದ್ರೆ ಟಾಪ್ ಒನ್ ಇರುವಂತ ಮಾತ್ರ ಅಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂತೀವಿ. ಯಾಕಂದ್ರೆ ಆ ಪ್ರೋಗ್ರಾಮ್ ಇರೋದು ಹಾಗೇನೆ ಇರುತ್ತೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಎಲ್ಲ ನಾನಿನ್ನೂ ನೋಡಿ ಹೇಳ್ತಾರೆ, ನೀವೊಂದು ಹಾಡು ಹಾಡಿ ಅಂತ ಹೇಳ್ತಾರೆ. ನನಗೆ ಖಂಡಿತ ನನ್ಗೆ ಹಾಡು ಹಾಡಕ್ ಬರಲ್ಲ, ಮಾತಾಡಂದ್ರೆ ಗಂಟೆ ಗಂಟೆ ಮಾತಾಡ್ತೀನಿ. ಹಾಗಾಗಿ ಅವರವ್ರ ಕಲೆಯಲ್ಲಿ ಅವರೇ ಮಾನ್ಯತೆ ಹೊಂದ್ಕೊಂಡಿರ್ತಾರೆ. ನಾನು ನೋಡಿದೆ, ಮೇಡಮ್ ತುಂಬಾ ಚೆನ್ನಾಗಿ ಹಾಡ್ತಾರೆ. ಈಗ ಕೆಲವೊಂದು ಜನ ನೋಡ್ತಾ ಇದ್ರೆ ರೋಮೆಲ್ಲ ಎದ್ದು ನಿಲ್ಲು ಬಿಡುತ್ತೆ. ಮ್ಯೂಸಿಕ್ಗೆ ಅಷ್ಟೊಂದು ಶಕ್ತಿ ಇದೆ, ಪವರ್ ಇದೆ. ನೀವೆಲ್ಲರೂ ಆಕ್ಚುಲಿ ಬಿಡು ಟೈಮಲ್ಲಿ ನೀವು ಇದನ್ನೆಲ್ಲ ಒಂದು ಪ್ರೀತಿಯಾಗಿ ಸ್ವೀಕರಿಸ್ತಾ ಇದ್ದೀರಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದ್ರೆ ಎಲ್ಲ ಮನಸ್ಸುಗಳನ್ನ ಹಿಡಿದಿಟ್ಟುಕೊಳ್ಳುವಂತ ಶಕ್ತಿ ಸಂಗೀತಕ್ಕೆ ಒಂದೇ ಅಂತೆ. ಹಾಗಾಗಿ ಆ ಸಂಗೀತವನ್ನು ನೀವು ಪ್ರೀತಿಸ್ತಾ ಇದ್ದೀರಲ್ವಾ, ನಿಜವಾಗ್ಲೂ ನೀವೆಲ್ಲ ನಮ್ಮ ಸಂಗೀತ ಪ್ರಿಯರು, ನಮ್ಮ ಸಂಗೀತ ದೇವರುಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಮೇಡಮ್, ಈ ಒಂದು ಅಕಾಡೆಮಿಯನ್ನ ನಿಮ್ದು ಹೀಗೆ ಮುಂದುವರಿಲಿ. ಯಾಕಂದ್ರೆ ಎಷ್ಟೋ ಜನಗಳು ಎಲೆಮರೆ ಕುತ್ಕೊಂಡಿರ್ತಾರೆ. ಇವತ್ತು ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು. ನೋಡಿ, ಯಾರೋ ಒಬ್ರು ಪೊಲೀಸರು ಬಂದಿದ್ರು ಇಲ್ಲಿ, ಅಂತವ್ರಿಗೆ ಒಂದು ಅವಕಾಶವನ್ನು ಕೊಡ್ತಾ ಇದ್ದೀರಾ. ನಿಜವಾಗ್ಲೂ ಇದು ಹೆಮ್ಮೆಯ ವಿಷಯ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಮೇಡಮ್ ಅವರು ಸಹ ನಮ್ಮ ಪರಿಚಯ. ನಾನು ಇನ್ನೊಂದು, ನಾನು ಯಾವುದೇ ಕಾರ್ಯಕ್ರಮ ಹೋಗ್ಲಿ, ಅದು ನಂಗೆ ಹೊಸದಾಗಿರ್ಬೋದು, ಬಟ್ ನನ್ನ ಅಭಿಮಾನಿಗಳು ನಮ್ಗೆ ಗೊತ್ತಿರೋಂಥ ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ಜನ ಆದ್ರೂ ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಆ ಒಂದು ಲೆವೆಲ್ಗೆ ನಾನು ಬೆಳೆದಿದ್ದೀನಿ. ಎಲ್ಲರ ಪ್ರೀತಿ, ವಿಶ್ವಾಸ ಮತ್ತೆ ನನಗೆ ಸಪೋರ್ಟ್ ಆಗಿ ನಿಂತಿರೋದ್ರಿಂದ ಎಲ್ಲ ನನ್ನ ಗುರೂಜಿಗಳು, ಅಂದ್ರೆ ಮಠ ಮಂದಿರ ಸ್ವಾಮೀಜಿಗಳೇ ನನ್ನ ಒಂದು, ನಾನು ಮುಸ್ಲಿಮ್ಸ್ ಆಗಿರ್ಬೋದು, ಬಟ್ 99% ಎಲ್ಲ ಹಿಂದೂಗಳ ಜನನೇ ನನ್ನ ಜೊತೆ ಇರೋದು.
ಸೇಮ್ ಇಷ್ಟೊತ್ತು ಹಿಂದೂಗಳು ಮಾತಾಡ್ಕೊಂಡಿದ್ವಿ ಸರ್, ತುಂಬಾ ಖುಷಿ ಆಯ್ತು. ಹಿಂದೂ ತಾನೇ ಅಂತ ತುಂಬಾ ಖುಷಿ ಆಯ್ತು.
ಮೇಡಮ್, ನಾವು ತಿಂತಾ ಇರೋದು ಅನ್ನ ಕನ್ನಡ ತಾಯಿದು, ಕುಡಿತಾ ಇರೋದು ನೀರು ಕನ್ನಡ ತಾಯಿದು, ತಗೊಳ್ಳುವಂತ ಗಾಳಿನೂ ಕನ್ನಡ ತಾಯಿದು ಇರ್ಬೇಕಾದಾಗ ನಾವು ಬೇರೆ ಭಾಷೆಯನ್ನು ಯಾಕೆ ಮಾತಾಡಬೇಕು?
Super.
ಹಾಗಾಗಿ ನಾವು ಕನ್ನಡ ತಾಯಿ ಮಕ್ಕಳಾಗಿ ಕನ್ನಡ ತಾಯಿ ಮಡಿಲಲ್ಲಿ ಮಲಗಬೇಕಾದ್ರೆ ನಾವು ಕನ್ನಡ ತಾಯಿನೇ ನಾವು ಹೆಸರು ಹೇಳ್ಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಕನ್ನಡದಲ್ಲಿ ಮಾತಾಡಿ, ನನ್ಗೆ ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಎಷ್ಟೋ ಭಾಷೆಗಳು ಬಂದರೂ ಸಹ ನಾನು ಯಾವುದು ಭಾಷೆ ಮಾತಾಡಲ್ಲ. ನಿನ್ನೆ ಲಯನ್ಸ್ ಇಂಟರ್ನ್ಯಾಷನಲ್ ಕ್ಲಬ್ನವರು ನಾನು ಕರೆದಿದ್ರು, ರಾತ್ರಿ 1 ಗಂಟೆ ತನಕ ಪ್ರೋಗ್ರಾಮ್ ಆಯ್ತು. ಅಲ್ಲೆಲ್ಲ ಇಂಗ್ಲೀಷೇ, ನಿಮ್ಗೆ ಗೊತ್ತಿದೆ. ಲಯನ್ಸ್ ಕ್ಲಬ್ಗೆ ಹೋದ್ರೆ ಎಲ್ಲ ಇಂಗ್ಲೀಷಲ್ಲೇ ಮಾತಾಡ್ತಾರೆ. ನಾನು ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡಿದೆ, ನೀವು ಹೆಂಗೆ ಮಾತಾಡಿ, ನಾನು ಬಂದ ಮಾತ್ರ ಕನ್ನಡ ಮಾತಾಡಿ ಅಂತ.
Thank you sir, thank you so much.
ಹಾಗಾಗಿ ಎಲ್ಲರೂ ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ, ಕನ್ನಡ ತಾಯಿಯನ್ನು ಬೆಳೆಸಿ ಉಳಿಸಿ. ಓಕೆ, ಜೈ ಕರ್ನಾಟಕ ಮಾತೆ. ಎಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೀವಿ. ದಯವಿಟ್ಟು ಎಲ್ಲರೂ ಬನ್ನಿ. 30ನೇ ತಾರೀಕು, ನವೆಂಬರ್ 30ನೇ ತಾರೀಕು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ ಕಾರ್ಯಕ್ರಮ. ಮೇಡಮ್ ಲಾಸ್ಟ್ ಟೈಮ್ ನೋಡಿದ್ದಾರೆ ನಮ್ಮ ಕಾರ್ಯಕ್ರಮ.
ಆಡಿಟೋರಿಯಂ ಹೇಳಿಲ್ಲ ನೀವು ಸರ್. ಆಡಿಟೋರಿಯಂ.
ಆಡಿಟೋರಿಯಂ
ಹೆಸರು ಹೇಳಿಲ್ಲ.
Bharat Scouts and Guides, Maharani College ಪಕ್ಕದಲ್ಲಿ.
ಮಹಾರಾಣಿ ಕಾಲೇಜ್ ಬ್ಯಾಕ್ ಸೈಡ್ ಇದೆ ಆಡಿಟೋರಿಯಂ.
ಫ್ರೀಡಂ ಪಾರ್ಕ್ ಅಪೋಸಿಟ್, ಓಕೆನಾ?
ಹೌದು.
ಅಲ್ಲಿರುತ್ತೆ. ಇನ್ನೊಂದು ನಮ್ಮ ಒಂದು ವೇದಿಕೆ ವಿಶೇಷತೆ ಹೇಳ್ಬಿಡ್ತೀನಿ. ನಮ್ಮ ವೇದಿಕೆ ಏರಿ ಯಾರು ಪ್ರಶಸ್ತಿ ತಗೊಳ್ತಾರೋ ಅವರು ಹಿಂದೆ ಎಷ್ಟೋ ಹೆಸರು ಮಾಡಿದ್ರು ಅದು ನಮ್ಗೆ ಗೊತ್ತಿರಲ್ಲ. ಬಟ್ ನಾವು ಪ್ರಶಸ್ತಿ ತಗೊಂಡ್ಮೇಲೆ ಅವರ ಒಂದು ಹೆಸರು 10ರಷ್ಟು ಇರುತ್ತೆ. ಅದರಲ್ಲಿ ಇವರೊಬ್ರು ಇದ್ದಾರೆ. ಯಾಕಂದ್ರೆ ಇವರು ಮೇಡಮ್ ನೋಡಿ, ಲಾಸ್ಟ್ ಇಯರ್ ಏನು ಜೀರೋ. ನನ್ನ ಕಾರ್ಯಕ್ರಮ ಅಂದ್ರೆ ಒಬ್ಬರೇ ಒಬ್ಬರು ಬಂದಿರ್ತಾರೆ. ಇವತ್ತು ನನ್ನ ಕಾರ್ಯಕ್ರಮ ಬರ್ಬೇಕಂದ್ರೆ 100 ಜನ ಬರ್ತಾ ಇದ್ದಾರೆ. ಆ ಒಂದು ಲೆವೆಲ್ ಬೆಳೆದಿದ್ದಾರೆ. ಹಾಗೇನೆ ಲಾಸ್ಟ್ ಟೈಮ್ ನೀವು ಇದ್ರಲ್ಲ, ಇವರು ಇದ್ರು, ಪ್ರಶಸ್ತಿ ಬಂತು. ಆ ವೇದಿಕೆಯಲ್ಲಿ ಸತೀಶ್ ಕಡಬಂ ಇವತ್ತು ಬಿಗ್ ಬಾಸ್ ಅಲ್ಲಿ ಇದ್ದಾರೆ, ನೋಡಿದಿರಾ? ಬಿಗ್ ಬಾಸ್ ಸತೀಶ್ ಕಡಬಂ, 100 ಕೋಟಿ ನಾಯಿ ಒಡೆಯ, ಅವರನ್ನ ವೇದಿಕೆ ಪರಿಚಯ ಮಾಡಿದ್ದೆ ನಾನು. ಓಕೆ, ಅಂತ ಒಬ್ಬ ವ್ಯಕ್ತಿ ಬಿಗ್ ಬಾಸ್ ಕಳಿಸಿಕೊಟ್ಟಿದ್ದೀನಿ ನಾನು, ಅಲ್ವಾ? ಎಲ್ಲರೂ ನೋಡಿದ್ದಾರೆ. ಅವಾಗ ಇದ್ದದ್ದು ಅವ್ರದ್ದು 50 ಕೋಟಿ ನಾಯಿ. ನಾನು ಅವ್ರು ಮೈಸೂರಿಗೂ ಕರೆಸಿದ್ದೆ. ನಾನು ಅಲ್ಲಿಗೆ, ಅಲ್ಲಿನೂ ಸಹ ಯದ್ವೀರ್ ಅವ್ರು ಕರೆದು ನಾನು ಕಾರ್ಯಕ್ರಮ ಮಾಡಿದ್ದೀನಿ. ಅಂದ್ರೆ ಫೇಮಸ್ ಯಾರು ಇರ್ತಾರೆ ಅಂತ ವ್ಯಕ್ತಿನ ನಾನು ಕರೆದು ನಾನು ವೇದಿಕೆಗೆ ಕೂರಿಸಿರ್ತೀನಿ. ಲಾಸ್ಟ್ ಟೈಮ್ ಪ್ರೇಮಾ ಮೇಡಮ್ ಕರೆಸಿದ್ವಿ. ಪ್ರೇಮಾ ಮೇಡಮ್ ಕಡೆಯಿಂದ ನಾನು ಪ್ರಶಸ್ತಿ ಕೊಡಿಸಿದ್ದೀನಿ. ಅಂತ ಒಂದು ವೇದಿಕೆ, ನಾವು ಯಾವುದು ದುಡ್ಡಿಗೆ ವಿಚಾರ ಮಾಡಲ್ಲ, ಅತಿ ತುಂಬಾ ಗ್ರ್ಯಾಂಡ್ ಆಗಿ. ಯಾಕಂದ್ರೆ ಸನ್ಮಾನ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಸನ್ಮಾನ ಮಾಡುವಂತ ವ್ಯಕ್ತಿಗಳು ಯಾರು ಅನ್ನೋದು ಇಂಪಾರ್ಟೆಂಟ್. ಹಾಗೆ ನಮ್ಮ ವೇದಿಕೆಗೆ ಒಂದು ತುಂಬಾ ಹೆಸರಿದೆ. ದಯವಿಟ್ಟು ಮೇಡಮ್, ಭಾಗ್ಯ ಮೇಡಮ್ ಅವರು ಎಲ್ಲಿ ಹೋದ್ರು, ಈ ಸಲ ನಮ್ಮ ಮುಖ್ಯ ಅತಿಥಿಯಾಗಿ ಬನ್ನಿ, ನಮ್ಮ ಜೊತೆ ಓಡಾಡಬೇಕು. ಅವತ್ತಿನ ದಿನ ತುಂಬಾ ರಶ್ ಆಗಿರುತ್ತೆ ನಮ್ದೆಲ್ಲ. ಹಾಗಾಗಿ ಎಲ್ಲರೂ ಬನ್ನಿ, ಕೈ ಜೋಡಿಸಿ ಸಪೋರ್ಟ್ ಮಾಡಿ. ಯಾರಾದ್ರೂ ಅವಾರ್ಡ್ಗಳು ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಯಾಕಂದ್ರೆ ನಾವು ಪ್ರಶಸ್ತಿ ಕೊಡೋದೇ ಜನಗಳಿಗೋಸ್ಕರ, ಅವರೊಂದು ಹೆಸರನ್ನ ನಾಲ್ಕು ಜನ ಮೆಚ್ಚಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಅಲ್ವಾ? ಓಕೆ, ಸಾಧನೆ ಮಾಡಿದಂತ ಸಾಧಕರು ಯಾವುದೇ ರಂಗದಲ್ಲಿ ಇರಲಿ ಅದು, ಓಕೆನಾ? ಅದು ಇಂಪಾರ್ಟೆಂಟ್, ಎಲ್ಲರಿಗೂ ನಾವು ಕೊಡ್ತೀವಿ. ದಯವಿಟ್ಟು ನಿಮ್ಮ ಅಕ್ಕಪಕ್ಕದಲ್ಲಿ ಹೇಳಿ ತಿಳಿಸಿ, ಅವ್ರನ್ನು ಒಂದು ವೇದಿಕೆ ಕರೆಸಿ ಸನ್ಮಾನ ಮಾಡೋ ಕೆಲಸ ನಮ್ಮಿಂದ ಆಗಲಿ ಅಂತ. Okay, thank you.
Sir, ನೀವು ಕನ್ನಡ ಮಾತಾಡಿದ್ದಕ್ಕೆ, ನಮ್ಮ ಕನ್ನಡಕ್ಕೆ ನಾವು ಹೊಗಳಿದ್ದಕ್ಕೆ ಕನ್ನಡದ್ದೇ ಒಂದು ಸನ್ಮಾನ ಮಾಡಬೇಕು ಅಂತ ನಾನು ಈಗ ಇವತ್ತು ನಿರ್ಧಾರ ಮಾಡಿದ್ದು ಸರ್.
ಎಲ್ಲ
ಈ ಕೂತ್ಕೊಳ್ಳಿ ಸರ್. ಕನ್ನಡ ತುಂಬಾ ಚೆನ್ನಾಗಿ ಕನ್ನಡ ಮಾತಾಡಿ, ಕನ್ನಡದಲ್ಲಿ ಸಪೋರ್ಟ್ ಮಾಡಿರೋದ್ರಿಂದ ಹಿಂದೂಗಳು ನಮ್ಮ ಬೆಳೆಸ್ತಾ ಇದ್ದಾರೆ, ಮುಸ್ಲಿಮ್ಸ್ ಆಗಿರೋದ್ರಿಂದ. ಈಗ ಜಸ್ಟ್ ನಾನು ಬೇರೆ ಸರ್ ಇದು ಮಾಡಿದ್ದೆ, ಕನ್ನಡಕ್ಕೆ ಬಾವುಟ ತಂದು ಕನ್ನಡನೇ ಬೆಳೆಸ್ತಾ ಇದ್ದೀನಿ ನಾನು ಕೂಡ. ನಾನು ಕನ್ನಡ MA professor. So ಹಾಗಾಗಿ ನನಗೆ ತುಂಬಾ ಇಷ್ಟ ಆಯ್ತು ಸರ್ದು. ಜಸ್ಟ್ ಇವತ್ತೇ ಫಸ್ಟ್ ನಾನು ನೋಡಿರೋದು. ಅದೇ ಇನ್ವೈಟ್, ಮಹಿಳಾ ದಿನಾಚರಣೆಗೆ ಇನ್ವೈಟ್ ಮಾಡಿದ್ದು ಗೊತ್ತಿರಲಿಲ್ಲ, ಅವ್ರು ನೋಡಕ್ಕಾಗಿರ್ಲಿಲ್ಲ. ಅವ್ರು ಹೇಳಿದ್ದೆಲ್ಲ ಸತ್ಯ. ರಾತ್ರಿ ಜಸ್ಟ್ ಇನ್ನೊಂದು ಪ್ರೋಗ್ರಾಮ್ ಅಂತ ಅವರೇ ಮೆಸೇಜ್ ಹಾಕಿದ್ರು ರಾತ್ರಿ 11:30ಗೆ 12. ನಾನು ಮನೆ ಕಳಿಸಿ ತಕ್ಷಣ ಬಂದಿದ್ದೇವೆ ನೋಡಿ. ಈ ತರ ಆಹ್ವಾನ ಎಲ್ಲಿ ಸಿಗುತ್ತೆ ಅಲ್ವಾ sir? Thank you so much. Please sir. ಹಾ, ಬನ್ನಿ ಜೂನಿಯರ್.